ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ S R T V Kannada ಚಾನಲ್ಗೆ ಸ್ವಾಗತ. ಹಿಂದೂ ಗ್ರಂಥಗಳ ಪ್ರಕಾರ ನಮಗೆ ಒಟ್ಟು ಹನ್ನೆರಡು ಏಕಾದಶಿಗಳಿವೆ. ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಆಚರಿಸುವ ಏಕಾದಶಿಯನ್ನು jaya ekadashi ಅಥವಾ ಭೀಷ್ಮ ಏಕಾದಶಿ ಎಂದು ಕರೆಯುತ್ತಾರೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಈ ವರ್ಷ ಭೀಷ್ಮ ಏಕಾದಶಿ ಫೆಬ್ರವರಿ ಇಪ್ಪತ್ತು ಮಂಗಳವಾರದಂದು ಬಂದಿದೆ. ವಿಷ್ಣು ದೇವರಿಗೆ ekadashi ಅಂದರೆ ತುಂಬಾ ಇಷ್ಟ. ಹಾಗಾಗಿ ಏಕಾದಶಿಯನ್ನು ಯಾರು ನಿಯಮ, ನಿಷ್ಠೆ, ಭಕ್ತಿ, ಶ್ರದ್ಧೆಯಿಂದ ಆಚರಿಸುತ್ತಾರೋ ಅವರು ಜೀವನದಲ್ಲಿ ಯಾವ ಕಷ್ಟವೂ ಬರದಂತೆ ಸುಖ, ಸಂತೋಷ, ಆಯಸ್ಸು, ಆರೋಗ್ಯದಿಂದ ಬದುಕುತ್ತಾರೆ. ಈ ಏಕಾದಶಿಯಂದು ವಿಶ್ವ ಸೃಷ್ಟಿಕರ್ತನಾದ ಮಹಾವಿಷ್ಣುವನ್ನು ಆರಾಧಿಸಬೇಕು. ಜಯ ಏಕಾದಶಿಯಂದು ಉಪವಾಸ ಇದ್ದರೆ ಮಹಾವಿಷ್ಣುವಿನ ಅನುಗ್ರಹದಿಂದ ಕೋಟಿ ಜನ್ಮಗಳ ಪುಣ್ಯಫಲ ಲಭಿಸುತ್ತದೆ. ಜಯ ಏಕಾದಶಿಯಂದು ಉಪವಾಸ ಹೇಗಿರಬೇಕು, ಶುಭ ಸಮಯ ಯಾವುದು ಹಾಗೂ ಪೂಜಾ ವಿಧಾನ ಯಾವುದು ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವಿಡಿಯೋ ನೋಟಿಫಿಕೇಶನ್ಸ್ಗಾಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೀಬೇಡಿ. ಪಂಚಾಂಗದ ಪ್ರಕಾರ jaya ekadashi ಅಥವಾ ಭೀಷ್ಮ ಏಕಾದಶಿ ಫೆಬ್ರವರಿ ಹತ್ತೊಂಬತ್ತು ಸೋಮವಾರ ಬೆಳಿಗ್ಗೆ ಎಂಟು ನಲವತ್ತೊಂಬತ್ತು ನಿಮಿಷಕ್ಕೆ ಪ್ರಾರಂಭವಾಗಿ ಫೆಬ್ರವರಿ ಇಪ್ಪತ್ತು ಮಂಗಳವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಐವತ್ತೈದು ನಿಮಿಷಗಳಿಗೆ ಮುಗಿಯುತ್ತದೆ. ಉದಯ ತಿಥಿ ಪ್ರಕಾರ ಫೆಬ್ರವರಿ ಇಪ್ಪತ್ತು ಮಂಗಳವಾರದಂದು ಮಹಾವಿಷ್ಣುವನ್ನು ಪೂಜಿಸಬೇಕು, ಏಕಾದಶಿಯನ್ನು ಆಚರಿಸಬೇಕು. ಈ ದಿನ ಬೆಳಗಿನ ಜಾವವೇ ನಿದ್ದೆಯಿಂದ ಎದ್ದು ತಲೆ ಸ್ನಾನ ಮಾಡಿ ಮನೆಯಲ್ಲಿ ಪೂಜೆ ಮಾಡಬೇಕು. ಈ ಏಕಾದಶಿಯಂದು ಮನೆಯಲ್ಲಿ ಪೂಜೆ ಮಾಡಿದಾಗ ವಿಷ್ಣು ಚಾಲೀಸ ಓದುವುದರಿಂದ ಕುಟುಂಬವಿಡೀ ಸುಖ, ಸಂತೋಷ, ಸಿರಿ ಸಂಪತ್ತಿನಿಂದ ಬದುಕುತ್ತಾರೆ. ವಿಷ್ಣು ದೇವರಿಗೆ ಅರಿಶಿನ ಬಣ್ಣ ಅಂದರೆ ತುಂಬಾ ಇಷ್ಟ. ಹಾಗಾಗಿ ವಿಷ್ಣು ದೇವರಿಗೆ ಹಿಡಿಸಿದಂಥ ಅರಿಶಿನ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡಿ ನಮಸ್ಕರಿಸಿದರೆ ಬೇಡಿದ ಕೋರಿಕೆಗಳನ್ನು ಈಡೇರಿಸುತ್ತಾರೆ. ಹಾಗೆಯೇ ಜಯ ಏಕಾದಶಿಯಂದು ಪೂಜೆ ಮಾಡುವಾಗ ಅರಿಶಿನ ಬಣ್ಣದ ಹೂವುಗಳನ್ನು ಬಳಸಬೇಕು. ಅರಿಶಿನ ಬಣ್ಣದ ಹಣ್ಣುಗಳನ್ನು ನೈವೇದ್ಯವಾಗಿ ಸಮರ್ಪಿಸಬೇಕು.
ಏಕಾದಶಿಯಂದು ಮನೆ ಹತ್ತಿರವಿರುವ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅರಳಿ ಮರದ ಕೆಳಗೆ ಅಕ್ಕಿ ಹಿಟ್ಟಿನಿಂದ ತಯಾರಿಸಿದಂಥ ದೀಪದಲ್ಲಿ ತುಪ್ಪ ಹಾಕಿ ದೀಪ ಬೆಳಗಿ ಮರದ ಸುತ್ತ ಮೂರು ಪ್ರದಕ್ಷಿಣೆ ಹಾಕಬೇಕು. ಪ್ರದಕ್ಷಿಣೆ ಹಾಕುವಾಗ ನಿಮ್ಮ ಮನಸ್ಸಿನಲ್ಲಿರುವ ಕೋರಿಕೆಗಳನ್ನು ಮಹಾವಿಷ್ಣುವಿಗೆ ಹೇಳಬೇಕು. ಈ ರೀತಿ ಮಾಡಿದರೆ ನಿಮ್ಮ ಪ್ರತಿ ಕೋರಿಕೆ ಖಂಡಿತ ಈಡೇರುತ್ತದೆ. ಅರಳಿ ಮರದಲ್ಲಿ ಸಾಕ್ಷಾತ್ ಮಹಾವಿಷ್ಣು ನೆಲೆಸಿರುತ್ತಾರೆ. ಹಾಗಾಗಿ ಈ ಭೀಷ್ಮ ಏಕಾದಶಿಯಂದು ಅರಳಿ ಮರವನ್ನು ಪೂಜಿಸಿದರೆ ಕೋಟಿ ಜನ್ಮಗಳ ಪುಣ್ಯಫಲ ಲಭಿಸುತ್ತದೆ. ಈ ಪವಿತ್ರವಾದ ದಿನದಂದು ಮಹೇಶ್ವರನನ್ನು ಕೂಡ ಪೂಜಿಸಿದರೆ ತುಂಬಾ ಒಳ್ಳೆಯದು. ಈ ದಿನ ಉಪವಾಸ ಆಚರಿಸುವವರು ಶಿವನನ್ನು ಪೂಜಿಸಿ ಶಿವನ ನಾಮಸ್ಮರಣೆ ಮಾಡುತ್ತಾ ಇದ್ದರೆ ನಿಮ್ಮ ಉಪವಾಸಕ್ಕೆ ಎರಡರಷ್ಟು ಫಲ ಸಿಗುತ್ತದೆ. ಜಯ ಏಕಾದಶಿಯಂದು ತಪ್ಪದೆ ಮನೆಯಲ್ಲಿ ಪೂಜೆ ಮಾಡಬೇಕು. ಯಾವ ಮನೆಯಲ್ಲಿ ಈ ದಿನ ದೀಪ ಇಟ್ಟು ಪೂಜಿಸುತ್ತಾರೋ ಅವರ ಪಾಪಗಳೆಲ್ಲ ತೊಲಗಿ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಏಕಾದಶಿಯಂದು ಬೆಳಿಗ್ಗೆ ಪೂಜೆ ಮಾಡಿ ಸಂಜೆ ಮನೆ ಮುಂದೆ ಎರಡು ದೀಪಗಳನ್ನು ಹಚ್ಚಬೇಕು. ಈ ಎರಡು ದೀಪಗಳಲ್ಲಿ ಒಂದು ಮಹಾವಿಷ್ಣುವಿಗೆ, ಇನ್ನೊಂದು ಮಹಾಲಕ್ಷ್ಮಿಗೆ ಅಂಕಿತಗೊಳಿಸಲಾಗಿದೆ. ಈ ರೀತಿ ಮಾಡಿದರೆ ಮಹಾಲಕ್ಷ್ಮಿ ಆ ಮನೆಯಲ್ಲಿ ಹೆಜ್ಜೆ ಇಡುತ್ತಾಳೆ. ಏಕಾದಶಿಯಂದು ಮನೆಯಲ್ಲಿರುವ ತುಳಸಿ ಗಿಡದ ಮುಂದೆ ತುಪ್ಪದ ದೀಪ ಹಚ್ಚಿ ಅರಿಶಿಣ, ಕುಂಕುಮ, ಅಕ್ಷತೆ ಕಾಳುಗಳಿಂದ ತುಳಸಿಯನ್ನು ಪೂಜಿಸಿ ನಮಸ್ಕರಿಸಿ ಐದು ಪ್ರದಕ್ಷಿಣೆ ಹಾಕಬೇಕು. ತುಳಸಿ ಗಿಡದಲ್ಲಿ ಲಕ್ಷ್ಮೀದೇವಿ ನೆಲೆಸಿರುತ್ತಾಳೆ. ಹಾಗಾಗಿ ಈ ರೀತಿ ಮಾಡುವುದರಿಂದ ಲಕ್ಷ್ಮೀದೇವಿ ಅನುಗ್ರಹ ದೊರೆತು ಸಿರಿ ಸಂಪತ್ತು ಪ್ರಾಪ್ತಿಯಾಗುತ್ತದೆ. ತುಳಸಿ ಗಿಡ ಇಲ್ಲದವರು ಈ ದಿನ ಗಿಡ ತಂದುಕೊಂಡರೆ ತುಂಬಾ ಒಳ್ಳೆಯದು. ಹೀಗೆ ಈ ದಿನ ಗಿಡ ತಂದುಕೊಳ್ಳುವುದರಿಂದ ಸ್ವತಃ ಲಕ್ಷ್ಮೀದೇವಿಯನ್ನು ನಿಮ್ಮ ಮನೆಗೆ ಆಹ್ವಾನಿಸಿದಂತಾಗುತ್ತದೆ. ಹಾಗೆ ಈ ದಿನ ಶ್ರೀಯಂತ್ರವನ್ನು ಮನೆಗೆ ತಂದು ದೇವರ ಕೋಣೆಯಲ್ಲಿಟ್ಟರೆ ತುಂಬಾ ಒಳ್ಳೆಯದು. ಈ ದಿನದಂದು ಓಂ ನಮೋ ನಾರಾಯಣಾಯ ನಮಃ ಈ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿದರೆ ವಿಷ್ಣುದೇವರ ಅನುಗ್ರಹದಿಂದ ಭೋಗ ಭಾಗ್ಯಗಳನ್ನು ಪಡೆಯಬಹುದು. ಭೀಷ್ಮ ekadashi ಎಂದು ಕರೆಯಲ್ಪಡುವ ಈ ದಿನದಂದು ಭೀಷ್ಮಾಚಾರ್ಯರನ್ನು ನೆನೆಸಿಕೊಂಡರೆ ನಮ್ಮ ಪಿತೃದೇವತೆಗಳಿಗೆ ಸ್ವರ್ಗಲೋಕ ಪ್ರಾಪ್ತಿಯಾಗುತ್ತದೆಂದು ಹೇಳಲಾಗುತ್ತದೆ. ಈ ಪರ್ವದಿನದಂದು ತರ್ಪಣ ಬಿಟ್ಟರೆ ಸಂತಾನ ಪ್ರಾಪ್ತಿ ಕಲುಗುತ್ತದೆ. ಸಂತಾನ ಇರುವವರಿಗೆ ಅವರ ಮಕ್ಕಳು ಒಳ್ಳೆ ಬುದ್ಧಿವಂತರಾಗುತ್ತಾರೆ. ಭೀಷ್ಮ ಏಕಾದಶಿಯಂದು ಮಾಡಬಾರದಂಥ ಕೆಲಸಗಳು ಯಾವುದೆಂದರೆ, ಈ ದಿನದಂದು ಮಾಂಸಾಹಾರ, ಬೆಳ್ಳುಳ್ಳಿ, ಈರುಳ್ಳಿ ಹಾಗೂ ಅನ್ನ ತಿನ್ನಬಾರದು. ದ್ವಾದಶಿವರೆಗೂ ಬ್ರಹ್ಮಚರ್ಯವನ್ನು ಶುದ್ಧಿಯಾಗಿ ಪಾಲಿಸಬೇಕು. ಏಕಾದಶಿಯಂದು ಮನೆ ಶುಭ್ರಗೊಳಿಸಬಾರದು. ಹಿಂದಿನ ದಿನವೇ ಶುಚಿ ಮಾಡಿಕೊಳ್ಳಬೇಕು.
ಪೂರ್ವಕಾಲದಲ್ಲಿ ಸುಮೇಧ ಎಂಬ ಒಬ್ಬ ಬ್ರಾಹ್ಮಣನಿದ್ದ. ಅವರ ಹೆಂಡತಿಯ ಹೆಸರು ಪವಿತ್ರ. ಇವರು ಬಡತನದಿಂದ ಎಷ್ಟೋ ಕಷ್ಟಗಳನ್ನು ಅನುಭವಿಸುತ್ತಿದ್ದರು. ಒಂದೊಂದು ಬಾರಿ ತಿನ್ನಲು ಕೂಡ ಏನೂ ಇರುತ್ತಿರಲಿಲ್ಲ. ಒಂದು ದಿನ ಕೌಂಡಿನ್ಯ ಎಂಬ ಮಹರ್ಷಿ ಇವರ ಮನೆಗೆ ಬಂದರು. ದಂಪತಿಗಳಿಬ್ಬರು ಅವರಿಗೆ ಭಕ್ತಿಯಿಂದ ಸೇವೆ ಮಾಡಿದರು. ಆ ಸೇವೆಗೆ ಮೆಚ್ಚಿ ಮಹರ್ಷಿ ಅವರಿಗೊಂದು ಉಪಾಯ ಹೇಳಿದರು. ಮಾಘ ಮಾಸದಲ್ಲಿ ಬರುವ ಏಕಾದಶಿಯಂದು ಉಪವಾಸ ಇದ್ದು ಮಹಾವಿಷ್ಣುವನ್ನು ಪೂಜಿಸಿದರೆ ನಿಮ್ಮ ಕಷ್ಟಗಳೆಲ್ಲ ದೂರಾಗುತ್ತದೆ ಎಂದು. ಅದೇ ಪ್ರಕಾರ ಮಾಘ ಮಾಸದಲ್ಲಿ ಬಂದ ಏಕಾದಶಿಯಂದು ಆ ದಂಪತಿಗಳಿಬ್ಬರು ಉಪವಾಸ ಪಾಟಿಸಿದರು. ಆಗ ಅದರ ಪ್ರಭಾವದಿಂದ ಅವರ ದರಿದ್ರವೆಲ್ಲ ಅತಿ ಶೀಘ್ರದಲ್ಲೇ ಹೋಗಿ ಸುಖವಾದ ಜೀವನ ಲಭಿಸಿತು. ಇಷ್ಟೊಂದು ಶಕ್ತಿ ಮಾಘ ಮಾಸದಲ್ಲಿ ಬರುವಂತ ಏಕಾದಶಿಗಿದೆ. ಹಾಗಾಗಿ ಪ್ರತಿಯೊಬ್ಬರೂ ಸಾಧ್ಯವಾದಷ್ಟು ಉಪವಾಸ ಇರಲು ಪ್ರಯತ್ನಿಸಿ. ಈ ದಿನ ಬೆಳಗಿನ ಜಾವವೇ ಏಳಬೇಕು. ರಾತ್ರಿಯವರೆಗೂ ಮಧ್ಯದಲ್ಲಿ ಮಲಗಬಾರದು. ಉಪವಾಸ ಆಚರಿಸುವವರು ದೇವರ ಜಪ ಮಾಡುತ್ತಾ, ಅವರ ಕೀರ್ತನೆಗಳು ಹಾಡುತ್ತಾ ಅಥವಾ ಅವರ ಕತೆಗಳನ್ನು ಕೇಳುತ್ತಾ ರಾತ್ರಿ ಇಡೀ ಜಾಗರಣೆ ಮಾಡಬೇಕು. ಕೂದಲು ಕತ್ತರಿಸಬಾರದು, ಉಗುರು ಕತ್ತರಿಸಬಾರದು. ಯಾರನ್ನು ಹೀಯಾಳಿಸುವಂತೆ, ಯಾರನ್ನು ಕಡಿಮೆ ಮಾಡಿದಂತೆ ಮಾತನಾಡಬಾರದು. ವಿಷ್ಣು ಸಹಸ್ರನಾಮ, ಭಗವದ್ಗೀತೆ ಪಠಿಸಿದರೆ ತುಂಬಾ ಒಳ್ಳೆಯದು. ಬಡವರು ಹಾಗೂ ಹಸಿದವರಿಗೆ ಈ ದಿನ ಅನ್ನ ಕೊಟ್ಟರೆ ಮಹಾಪುಣ್ಯ ಕಲುಗುತ್ತದೆ. ಹೊಸದಾಗಿ ವಿವಾಹವಾದ ದಂಪತಿಗಳು ಈ ಪವಿತ್ರ ದಿನದಂದು ಮಹಾವಿಷ್ಣುವನ್ನು ಆರಾಧಿಸುವುದರಿಂದ ಅವರ ದಾಂಪತ್ಯ ಅನ್ಯೋನ್ಯವಾಗಿ ಸಾಗುತ್ತದೆ. ಆರ್ಥಿಕ ಪರವಾಗಿ ಯಾವುದೇ ಕಷ್ಟ ಬರುವುದಿಲ್ಲ. ಬಡತನದಿಂದ ವಿಮುಕ್ತಿ ದೊರಕುತ್ತದೆ. ಹಾಗೆ ಈ ದಿನದಂದು ಉಪವಾಸ ಇದ್ದು ಮಹಾವಿಷ್ಣುವನ್ನು ಪೂಜಿಸುವುದರಿಂದ ಪುತ್ರ ಸಂತಾನ ಕೂಡ ಕಲುಗುತ್ತದೆ. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇಂತಹ ಹೆಚ್ಚಿನ ಉಪಯುಕ್ತ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.